ಭಾರತೀಯ ಕಾರ್ಮಿಕರ ಅಭಿವೃದ್ಧಿ ನೋಡಿ ಸರ್, ಕ್ಷೇಮ ಅಭಿವೃದ್ಧಿ ಸಂಘಕ್ಕೆ ಕೊಟ್ಟಿರೋದು.
ಹ್ಞೂ
97ರಲ್ಲಿ ಭೂಮಿಯ ಇದು ಬರುತ್ತಲ್ಲ ಸರ್ ಕಾಯ್ದೆಯಡಿ, ಆವಾಗ ನಮ್ಮ ತಂದೆಗಾಗಿತ್ತು. ನಮ್ಮ ಇವರಿಂದ ತಾತನ ತಂದೆಗಾಗಿ, ತಂದೆಯಿಂದ ಅವರು 10 ಜನಕ್ಕೆ ಯೂಸಬಲ್ ಆಗಬೇಕಂದ್ಬಿಟ್ಟು ನಾವು ಮಾರಿರೋದು ಸರ್ ಉದ್ದೇಶದಿಂದ.
ಓಕೆ ಸರ್. ಹ್ಞೂ
ಇನ್ನೊಬ್ರು ಮಾರ್ಕೊಳ್ಳಿ ಮತ್ತು ಇನ್ನೊಬ್ರು ಮಾರ್ಕೊಳ್ಳಿ ಅಂತ ನಾನು ಯಾವುದೇ ಕಾರಣಕ್ಕೂ ಮಾರಿಲ್ಲ ಸರ್. ಇದು 97ರಲ್ಲಿ ಇಸ್ವಿಲಿ ಭೌತಿಕ ಖಾತೆನೂ ಇದು
ಹ್ಞೂ
ಇದ್ರ ಡಾಕ್ಯುಮೆಂಟು ಸರ್ ಇದು. ನೋಡಿ ಸರ್, ಇಲ್ಲಿ ಸೇಲ್ ಡೀಡಲ್ಲಿ ಸರ್ ಮೆನ್ಷನ್ ಮಾಡಿರೋದೇನೋ, ಅಲ್ಲಿ ಸೇಲ್ ಡೀಡ್ ತೆಗೀರಿ ಸರ್, ಫಸ್ಟ್ ಒಂದು ಕಾಪಿ. ಇಲ್ಲಿ ಸರ್, ಇದು ಸೇಲ್ ಡೀಟು ಇಲ್ಲಿದೆ ಸರ್. ಇಲ್ಲಿ ನೋಡಿ ಸರ್, ಅಡ್ರೆಸ್ ಏನು ಕೊಟ್ಟಿದ್ದಾರೆ ಸರ್, TL Suryanarayana.
ಹ್ಞೂ
ಹಾಂ ಅವ ಸರ್, TL ಸುವರ್ಣವರು ಅಡ್ರೆಸ್ ಅವ ಸರ್ ಕೊಟ್ಟಿರೋದು, ಅವ್ರ ಹೆಸರು ಜಮೀನಿರೋದು.
ಹ್ಞೂ
ಇಲ್ಲಿ ನೋಡಿ ಸರ್, ನಮಗೆ ಮಾಡಿಕೊಟ್ಟಿರೋದು TL Suvarna sir, same address sir ಇರೋದು.
ಹ್ಞೂ
ಹಾಂ, ಇಲ್ಲಿ ಯಾಕೆ ಸರ್ ಶೈಲೇಂದ್ರ ಅವ್ರಿಗೆ ಇವ್ರಿಗೆ ಮಾರ್ತೀನಿ ಅಂತ ಇಲ್ಲಿ ನೋಡಿ ಸರ್,
ಹೇಳಿ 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 ಹೇಳಿ.
83 ವಾಸವಾಗಿರೋ ಲೇಟ್ ನರಸಿಂಹರ ಮಗ ಸುಮಾರು 75 ವರ್ಷನ TL Suryanarayana ಅವ್ರ ಮನೆ ಅಡ್ರೆಸ್ ಯಾಕೆ ಕೊಟ್ಟರು ಸರ್? ಕ್ವಶನ್ನು ಏನು ಕೊಟ್ಟರು ನಾನು ಕೇಳ್ತಾ ಇರೋದು.
ಹ್ಞೂ
ಇಲ್ಲಿ ನೋಡಿದ್ರೆ ಇದ್ರದ್ದು ಅಡ್ರೆಸ್ ಕೊಟ್ಟಿದ್ದಾರೆ, ಭಾರತೀಯ ಕ್ಷೇಮಾಭಿವೃದ್ಧಿ ಅಡ್ರೆಸ್ ಕೊಟ್ಟಿದ್ದಾರೆ.
ಹ್ಞೂ
ಇಲ್ಲಿ ನೋಡಿ ಸರ್, ಭಾರತೀಯ ಕಾರ್ಮಿಕ ಕ್ಷೇಮಾಭಿವೃದ್ಧಿ ಪ್ರತಿಷ್ಠಾನ ಅಡ್ರೆಸ್ ಕೊಟ್ಟಿದ್ದಾರೆ.
ಹ್ಞೂ
ತಗೋಬೇಕಾದ್ರೆ ಆ ಅಡ್ರೆಸ್ಸು ಜಮೀನ್ದು, ಸೇಲ್ ಮಾಡ್ಬೇಕಾದ್ರೆ ಏನಕ್ಕೆ ಅವ್ರು ಏನು ಯಾರು ಕೊಟ್ಟರು ಸರ್ ಅವ್ರಿಗೆ ಅಧಿಕಾರ ಸೇಲ್ ಮಾಡೋಕ್ಕೆ?
ಈಗ ಆಯ್ತು, ಪಾಯಿಂಟ್ಸ್ ಹೇಳಿ ಈಗ.
ಸೇಲ್ ಹಂಗೆ ಮಾಡೋಂಗಿಲ್ಲ.
ಹ್ಞೂ
10 ಜನಕ್ಕೆ ಯೂಸಬಲ್ ಆಗಬೇಕು ಅಂತ ಸೈಟ್ ಮಾಡಿ ಅಂತ ನಾವು ಕೊಟ್ಟಿರೋದು.
ಆಯಿತು.
ನಮಗೆ ಇವತ್ತುವರೆಗೂ ಸೈಟ್ ಕೊಟ್ಟಿಲ್ಲ, ಏನೂ ಕೊಟ್ಟಿಲ್ಲ.
ಹ್ಞೂ
ಮನೆಗೆಲ್ಲ ಅಳ್ದಿದ್ವಿ, ಪ್ರತಿಯೊಂದು ಕಡೆ ಎಲ್ಲ ಹೋಗಿ ಅಳ್ದಿದ್ವಿ ಸರ್, ಅವ್ರ ಮನೆಗೂ ಅಳ್ದಿದ್ದೀವಿ.
ಓಕೆ ಸರ್. ಹಾಂ.
ಈಗಲೂ ಆಫೀಸ್ ಎಲ್ಲಿ ಅಂತ ಗೊತ್ತಿಲ್ಲ ಸರ್.
ಹ್ಞೂ
ನಾವು ಯಾರನ್ನ ಕೇಳ್ಬೇಕು ಸರ್? TL ಸೂರ್ಯಣ್ಣವ್ರನ್ನೇ ಕೇಳ್ಬೇಕು ಸರ್.
ಹ್ಞೂ ಅವರಿಲ್ಲ.
ಅವರಿಲ್ಲ.
ಹಾಂ.
ನಾವು ಈ ಎಲ್ಲ ಜಾಗದಲ್ಲಿ ನಾವೇ ಅನುಭವದಲ್ಲಿದ್ದೋ, ಸರಿನಾ?
ಹ್ಞೂ
ಏಕಾಏಕಿ ಅವರು 2015ರಲ್ಲಿ ತೊಗೊಂಡಿದ್ದೀನಿ ಅಂದ್ಬಿಟ್ಟು ನಮಗೆ GP ಕೊಡ್ತಾರೆ. ಯಾರೋ ಶೈಲೇಂದ್ರವರು ಇವರು ನಮಗೆ TL ಸುವರ್ಣ ಕೊಟ್ಟಿದ್ದಾರೆ ಅಂತ.
ಹ್ಞೂ
ನಾನು ಅದನ್ನೇ ಕೇಳ್ತೀನಿ ಸರ್, ಸ್ವಂತ ಮನೆ ಅದು ಹಾಕಿದ್ದಾರೆ, ಇದು ಶುದ್ಧ ನಾವು ಮಾಡಿಕೊಟ್ರೆ 97ರಲ್ಲಿ, ಇವ್ರು ಯಾಕೆ ಈಗ ನಿಮಗೆ ಈ GP ಕೊಟ್ಟಿದ್ದಾರಲ್ಲ, ಹಳೆ ನೀವು ಸ್ವಂತ ಅವ್ರ ಮನೆ ಅಡ್ರೆಸ್ಸು, ನಾವು ಅವ್ರಿಗೆ ಮಾರಿರೋದು, ನಾವು ಮಾರಿರೋದು ನಿಜ ಒಪ್ಕೋತೀವಿ.
ಹ್ಞೂ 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 ಹ್ಞೂ
ಆದರೆ ನಾವು ಟ್ರಸ್ಟು ಕೊಟ್ಟಿದ್ದೀವಿ, ಅವರು ಟ್ರಸ್ಟ್ ಅಧ್ಯಕ್ಷರಾಗೋರೆ, ಅಧ್ಯಕ್ಷ ಆದಮೇಲೆ ನಮಗೆ GP ಮಾಡಿಕೊಟ್ಟಿದ್ದಾರೆ.
ಹ್ಞೂ ಹ್ಞೂ
ನೋಡಿ, GPಲಿ ನಮಗೆ ಕೂಲಂಕುಷವಾಗಿ ತೋರಿಸಿದ್ದಾರೆ. ಮುನಿನಾರಪ್ಪ ಅಧ್ಯಕ್ಷರಿದ್ದರು, ನಿರ್ದೇಶಕರು ಎಲ್ಲರೂ ಇದ್ದರು.
ಹ್ಞೂ ಹ್ಞೂ
ಆವಾಗ ಇಲ್ಲಿ ನೋಡಿ ಸರ್, TL ಸುವರ್ಣ ಅವರು ಏನಿದ್ರು ಅವಾಗ ಅಧ್ಯಕ್ಷರು, ಏನು ಸರ್ ಇದು
ಹ್ಞೂ TL Suryanarayana trustee.
Trustee ಅವ ಸರ್.
ಹ್ಞೂ
ಟ್ರಸ್ಟಿ ಕೊಟ್ಟ ಮೇಲೆ ಅವ್ರು ಯಾಕೆ ಸೇಲ್ ಮಾಡ್ತಾರೆ ಸರ್?
ಹ್ಞೂ ಇವ್ರು ಹೇಳ್ತಿರೋದು ಸೂರ್ಯನಾರಾಯಣ ಅವರು ಶೈಲೇಂದ್ರ ಅವರಿಗೆ GPay ಮಾಡಿದ್ರಂತ ಅವರು ಮಾಡ್ಕೊಂಡಿರೋದು ಹೇಳಿರೋದು.
ಸೇಲ್ ಮಾಡೋಂಗೆ ಅಂತ ಕ್ವಶನ್ ಕೇಳ್ತಾರೆ. ಹಾಂ ಶೈಲೇಂದ್ರ ಹೇಳಿರೋ ಸರ್. ನಾನು ಅದಕ್ಕೆ ಏನಕ್ಕೆ ಮಾಡಿದ್ರು ಸರ್ ಅಂತ ನಾನು ಕೇಳ್ತಾ ಇರೋದು.
ಹ್ಞೂ ಹ್ಞೂ ಮಾಡಿಲ್ಲ.
ಅದು ಟ್ರಸ್ಟು ಅಂದರೆ ಮಾಡಿಲ್ಲ ಸರ್, ಟ್ರಸ್ಟು ಇದು ಇರೋದು. ಆಮೇಲೆ ಇವ್ರೇನಕ್ಕೆ ಇವರು ಟ್ರಸ್ಟಿಗೆ ಅಧ್ಯಕ್ಷನ ಸರ್?
ಹ್ಞೂ ಹ್ಞೂ ಅವ್ರಂಗೆ ಕೊಡೋಂಗೆ ಅಲ್ವಾ?
ಯಾರೋ
ಈ ಥರ GP ಮಾಡೋಂಗೆ ಅಲ್ವಾ?
ಕೊಡೋಂಗಿಲ್ಲ ಸರ್. GP ಯಾಕೆ ಮಾಡ್ತಾರೆ ಸರ್?
ಹ್ಞೂ ಈ ಮೂಲ ದಾಖಲೆ ಎಲ್ಲಿದೆ?
ಟ್ರಸ್ಟ್ ಅವರು ಸರ್ ಅವರು. ಎಲ್ಲ ಇಲ್ಲೇ ಸರ್ ಡಾಕ್ಯುಮೆಂಟು ನಮ್ಮ ಅಣ್ಣವ್ರ ಹತ್ರನೂ ಇದೆ.
ಓಕೆ, ಅವ್ರ ಹತ್ರ ಇಲ್ಲ, ಆ ದಾಖಲೆಗಳಿಲ್ಲ.
ಇಲ್ಲ ಸರ್, ಇಲ್ಲ ಸರ್, ಇಲ್ಲೇ ನಮ್ಮ ಹತ್ರ ಮಾಡ್ಬೋದು ಸರ್ ಬೇಕಾದ್ರೆ.
ಮಾಡಿಕೊಂಡ್ರೆ ಫೇಕ್ ಮಾಡ್ಕೋಬೋದು ಅಂತ ನೀವು ಹೇಳ್ತೀರಿ.
ಇನ್ನೊಂದೇನು ಅಂದರೆ ನಮ್ಮ ಹತ್ರ ಇರೋ ಡಾಕ್ಯುಮೆಂಟ್ ಎಲ್ಲ ಒರಿಜಿನಲ್ ಇದೆ ಸರ್.
ಹಾಂ
ನಮ್ಮ ಹತ್ರ ಪಠ್ಯಪುಸ್ತಕ ಇದೆ, ಆಮೇಲೆ ನಮಗೆ ಇದು ಸಾಗುವಳಿ ಚೀಟಿ ಇದೆಯಲ್ಲ ಅದೆಲ್ಲ ಇದೆ, ಅವ್ರ ಹತ್ರ ಇದೆ ಕೇಳಿ ಸರ್.
ಹ್ಞೂ ಹ್ಞೂ
ಪಾಯಿಂಟ್ 1 ಸಾಗುವಳಿ ಚೀಟಿ ಪ್ರತಿಯೊಂದು ನಮ್ಮ ಹತ್ರ ಇದೆ.
ಹ್ಞೂ
ಎಲ್ಲ ಇರೋದ್ರಿಂದನೇ ನಮ್ಮ ಹತ್ರ ಪ್ರತಿಯೊಂದು ಡಾಕ್ಯುಮೆಂಟ್ ಇದೆ ಫುಲ್ಲು ಸರ್.
ಹ್ಞೂ ಹ್ಞೂ
ಆ ಕಡೆಯಿಂದ ಹಳ್ಳ ಇದೆ, ಫುಲ್ ಹಳ್ಳ ಎಲ್ಲ ಇದೆ.
ಹ್ಞೂ
ಈ ಕಡೆಯಿಂದ ಫುಲ್ಲು ಸೈಟ್ ಮಾಡಿದರು, ಸೈಟು ಇಲ್ಲ ಏನೂ ಇಲ್ಲ.
ಹ್ಞೂ
ಅಲ್ಲಿ ಗಣಪತಿ ದೇವಸ್ಥಾನಕ್ಕೆ ಪೂಜೆ ಮಾಡ್ತಿದ್ರು, ಎಲ್ಲ ಮಾಡ್ತಿದ್ರು ಮೊದಲು.
ಹಾಂ ಹಾಂ ಓಕೆ, ಆಯಿತು.
ನಾವು ಪೂಜೆ ಮಾಡಿದ್ದೀವಿ ಇದಕ್ಕೆ. ಈಗ ನೋಡಿದ್ರೆ ಏನೂ ಇಲ್ಲ ಸರ್. ಅದು ಜಾಗ ಡೆವಲಪ್ಮೆಂಟ್ ಆಗ್ತದೆ ಇಲ್ಲ ಸರ್, ಎಲ್ಲ ಅಕ್ವೈರ್ ಮಾಡಿದ್ದಾರೆ ಸರ್.
ನಿಮ್ಮ ಜಾಗ ಒಂಚೂರು ಇಲ್ಲ ಈಗ ಅಲ್ಲಿ, ಎಲ್ಲ ಅವರೇ ಬಂದು ಅಕ್ವೈರ್ ಮಾಡ್ಕೊಂಡಿದ್ದಾರೆ.
ಇಲ್ಲಿ ತನಕ ಅಕ್ವೈರ್ ಮಾಡಿದ್ದಾರೆ ನೋಡಿ ಸರ್, ಎಲ್ಲಿ ತನಕ ಇದೆ ಅಕ್ವೈರು
ಹ್ಞೂ ಅಂದರೆ ಅಲ್ಲಿ 2 ಎಕರೆ ಅಂತ ತೋರಿಸಿದ್ದಾರೆ, ಅವ್ರು 4 ಎಕರೆ.
ಇಲ್ಲೇ ಇದೆ ಸರ್, ಪೇಪರ್ ಇದೆ.
ಹಾಂ, 2 ಎಕರೆ ಅಂತ ತೋರಿಸಿ 4 ಎಕರೆ ಮಾಡ್ಕೊಂಡಿದ್ದಾರೆ ಅಂತನಾ?
ಅವ್ರು ಶೈಲೇಂದ್ರ ನಮಗೆ ಕೊಟ್ಟರೆ ದಾಖಲಾತಿ ಪ್ರಕಾರ ಸರ್, ಇಲ್ಲಿ ಬಂದಾಗ ನಮಗೆ ದಾಖಲಾತಿ ಪ್ರಕಾರ ಕೊಟ್ಟಿರೋದು ಇದೊಂದೇ ಸರ್ ನಮಗೆ ಶೈಲೇಂದ್ರ ಅವರು, ಇನ್ನು ಯಾವುದೇ ಮಾಜಿ ಉಪಮೇಯರವರು.
ಹ್ಞೂ ಇದನ್ನು ಕೊಟ್ಬಿಟ್ಟು ನಂದು ಇದು ಪ್ರಾಪರ್ಟಿ ಅಂತ ಹೇಳಿದ್ದಾರೆ.
ಹಾಂ ಹ್ಞೂ ಸರ್, ನಾನು ಅದಕ್ಕೆ ಕ್ವಶನ್ ಮಾಡಿರೋದು.
ಇದೇ ಫೇಕು ಅಂತ ನೀವು ಹೇಳ್ತಾ ಇರೋದು.
ಹ್ಞೂ ಸರ್, ಇದು ಕ್ವಶನ್ ಮಾಡ್ತಾ ಇರೋದು ಏನಕ್ಕೆ, ನಾನು ಇಷ್ಟು ಕೋಟಿ ಪ್ರಾಪರ್ಟಿನ 100 ರೂಪಾಯಲ್ಲಿ ಯಾಕೆ ಮಾಡಿಸ್ಕೊಂಡ್ರು?
ಹ್ಞೂ ಹ್ಞೂ ಓಕೆ.
ಆಮೇಲೆ ಇವ್ರು ಯಾಕೆ ಸೇಲ್ ಮಾಡಿದ್ರು?
ಹ್ಞೂ ಯಾರು? ಸೂರ್ಯನಾರಾಯಣ ಅವರು.
TL ಸುವರ್ಣ ಏನಕ್ಕೆ ಸೇಲ್ ಮಾಡ್ತಾರೆ? ಸೈಟ್ ಮಾಡಬೇಕು ಇದನ್ನು.
ಹ್ಞೂ
ಸೈಟ್ ಮಾಡಿಬಿಟ್ಟು 10 ಜನಕ್ಕೆ ಯೂಸಬಲ್ ಆಗಬೇಕು ಟ್ರಸ್ಟು. ಅವಾಗ ನಾವೆಲ್ಲ ದುಡ್ಡು ಕೊಟ್ಟಿರಲ್ಲ ಅವರು, ಅದನ್ನು ಕೊಡಬೇಕು ಅಂತ ಇದು ಎಲ್ಲರಿಗೂ ಆಗಿದೆ ಸರ್.
ಹ್ಞೂ ಹ್ಞೂ
ಇದು ಆ್ಯಕ್ಚುಲಿ ಕೋರ್ಟಲ್ಲಿ ಕೇಸುಗಳು ಇದೆ ಇದ್ರ ಮೇಲೆ.
ಹ್ಞೂ ಹ್ಞೂ
ಎಷ್ಟೊಂದು ಜನ ಬೆಂಗಳೂರವರು ಎಲ್ಲ ಕಡೆಯಿಂದನೂ ತೊಗೊಂಡಿದ್ದಾರೆ. ಭೌತಿಕತೆ ಮಾಡಿಸಿ ಇವ್ರಿಗೆ ಯಾಕೆ ಹಂಗೆ ಸರ್? ಈಗ ತೀರೋದ್ಮೇಲೆ ಭೌತಿಕತೆ ಮಾಡಿಸ್ತಾರೆ, 4-1ಗೆ ಭೌತಿಕತೆ ಯಾಕೆ ಮಾಡಿಸ್ತಾರೆ ಸರ್?
ಹ್ಞೂ
ಅವರು ಪರಂಪರೆಗೆ ಹೆಂಗೆ ಕೊಟ್ಟ ಸರ್? ನಾವು ಕೊಟ್ಟಿರೋ ಟ್ರಸ್ಟ್ಗೆ ಸರ್.
ಹ್ಞೂ
ಇವರು ಟ್ರಸ್ಟು ಸೈನ್ ಮಾಡಿದ್ರಲ್ಲ ಸರ್, ಇವರು ಟ್ರಸ್ಟ್ ಅಂದರೆ ಟ್ರಸ್ಟ್ ಅಲ್ಲ ಅಂದರೆ ಏನಕ್ಕೆ ಹೆಸರು ಬರ್ಸ್ಕೊಂಡ್ರು ಸರ್? ಅಧ್ಯಕ್ಷರು ಸರ್ ಇವರು.
ಹ್ಞೂ ಹ್ಞೂ
ಇಲ್ಲೇ ಕಾಣಿಸ್ತಿದೆ ಸರ್, ಒರಿಜಿನಲ್ ಇದೆ ಸರ್. ಇವೆಲ್ಲ ನಮ್ಮ ಹತ್ರ ಎಲ್ಲ ಜೆರಾಕ್ಸು ಒರಿಜಿನಲ್ ಇದೆ ಇವೆಲ್ಲ.
ಹ್ಞೂ ಆಯಿತು. ಹ್ಞೂ
ನಮಗೆ ಯಾವಾಗ 97ನೇ ಇಸ್ವಿ ಕೊಟ್ಟರೆ ನಾವು ಮನೆ ಕಟ್ಕೊತಾರಲ್ಲ ಸರ್. ಈಗ ಬೆಲೆಯಲ್ಲಿ ನಮ್ಮ ಮನೆ ಕಟ್ಟೋಕ್ಕಾಗುತ್ತೆ ಸರ್?
ಸರಿ, ಈಗ 26ನೇ ತಾರೀಕು ಕೇಸ್ ಇದೆಯಲ್ಲ, ನೋಡೋಣ ಬನ್ನಿ.
ಹ್ಞೂ ಸರ್, ಕೇಸ್ ಇದೆ ಸರ್.
ಹ್ಞೂ
97ನೇ ಇಸ್ವಿಲಿ ಕೊಟ್ಟಿರೋದು ಸರ್ ಸಂಘದವರು.
ಹ್ಞೂ
ಇದು ನಮ್ಮ ತಂದೆಯವ್ರು ಕೊಟ್ಟಿರೋದು ಸರ್.
ಭಾರತೀಯ ಕ್ಷೇಮಾಭಿವೃದ್ಧಿ ಸಂಘದಿಂದ ಇದು ರಿಜಿಸ್ಟರ್ ಆಗಿರೋದು,
ಹಾಂ ಇರಿ
ಕರೆಕ್ಟಾಗಿ ಹೇಳ್ತೀನಿ ಕೇಳಿ.
ಸಂಘದವರು ನಿಮ್ಗೆ ಕೊಟ್ಟೋದು.
ಇರಿ, ನೀವು ಮಾತಾಡಪ್ಪ.
BKKP society ಅಂತ, ಭಾರತೀಯ ಕಾರ್ಮಿಕ ಕ್ಷೇಮಾಭಿವೃದ್ಧಿ ಪ್ರತಿಷ್ಠಾನ ಅಂತ.
ಹ್ಞೂ ಹ್ಞೂ ಹ್ಞೂ
ಓಕೆ ಸರ್. ಆ ಸೊಸೈಟಿಗೆ ನಾವು 97ರಲ್ಲಿ ನಾವು ಗೌರಮ್ಮ, ಗೌರಮ್ಮನ ಮಕ್ಕಳು 5 ಜನ, ಗೌರಮ್ಮ ಗೌರಮ್ಮನ ಮಕ್ಕಳು 4 ಜನ ಹೋಗಿ BKKP society ಅಧ್ಯಕ್ಷರು ಮುನಿನಾರಾಯಣಪ್ಪರು ಆಗಿರ್ತಾರೆ ಸರ್.
ಇದು ತೊಗೊಂಬಿಡ್ತೀರಾ? ತೆಗೆದ್ಬಿಡ್ಲಾ? ಹಾಂ. ಹ್ಞೂ ಹ್ಞೂ
ಆ ಸೊಸೈಟಿ ಇಲ್ಲಿ ಇರ್ತದೆ, ಡಬಲ್ ರೋಡಲ್ಲಿ ಇರ್ತದೆ.
ಹ್ಞೂ
ಅದೇ ಸಾಮ್ರಾಟ್ ಗ್ಯಾಸ್ ಏಜೆನ್ಸಿ ಇದೆಯಲ್ಲ, ಆ ರೋಡಲ್ಲಿ ಇರ್ತದೆ ಮೊದಲಿಗೆ.
ಹ್ಞೂ ಹ್ಞೂ
ಅಲ್ಲಿಗೆ ನಾವು ಏನು ಮಾಡ್ತೀವಿ, ಈ ಲ್ಯಾಂಡ್ನ ಅವ್ರಿಗೆ ಕೊಡ್ತೀವಿ, ಅವ್ರಿಗೆ ಮುನಿನಾರಾಯಣಪ್ಪವ್ರಿಗೆ.
ಹ್ಞೂ ಹ್ಞೂ ಮುನಿನಾರಾಯಣ ಅವ್ರಿಗೆ. ಹಾಂ
ಮುನಿನಾರಾಯಣಪ್ಪವರು 3 ಎಕರೆಗೆ ನಮಗೆ 6 ಸೈಡ್ನ GP ಆಗಿ ರಿಜಿಸ್ಟ್ರ್ ಮಾಡಿಕೊಡ್ತಾರೆ.
ಹಾಂ
ನೋಡಿಲ್ಲಿ 97ರಲ್ಲಿ ಆಗಿರೋ ಸರ್, ತೋರಿಸ್ತೀನಿ ದಾಖಲೆಗಳು.
ಸರ್.
30-40 ಸರ್
30-40
3 ಸೈಟ್ ನಿಮಗೆ ಕೊಡ್ತಾರೆ.
ನಾನು ಮಾತಾಡ್ತೀನಿ. 6 ಸೈಟು GP ಮಾಡಿಕೊಡ್ತಾರೆ ಈ
6 site.
ಆರ್ಲ ಒಟ್ಟು 8, ಇನ್ನೂ 2 ಇಲ್ಲಿದೆ.
ಥರ. ಅದು ನಿನ್ನ ದಾಖಲೆ ನೀನು ಮಾತಾಡುವ ಇರೋ, ಫಸ್ಟ್ ಇದು ಮಾತಾಡ್ಬಿಡ್ತೀನಿ
ಓಕೆ, ಇದೇನಾ?
ನೋಡಿ ಸರ್. ಇವರೇ ಮುನಿನಾರಾಯಣಪ್ಪ ಅವ್ರಿಗೆ, ಮುನಿನಾರಾಯಣಪ್ಪ ಅವ್ರಿಗೆ
ಶ್ರೀ ಕುಮಾರ್ ಸನ್ ಆಫ್ ಲೇಟ್ ಸಿದ್ದಯ್ಯ ಅವರಿಗೆ, ಮುನಿಯಣ್ಣಪ್ಪ ಅವ್ರಿಗೆ.
ಇದು ಸ್ವಂತ ನಮ್ಮದೇ ಲ್ಯಾಂಡು ಸರ್.
ಇದು ಕುಮಾರ್ ಎಸ್ ಅಂತ ನಮ್ಮ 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 ಹೆಸರು ಸೈಟನ್ನ GP ಮಾಡಿ ರಿಜಿಸ್ಟರ್ ಮಾಡಿಕೊಡ್ತಾರೆ ಈ ಥರ. GP and register ಆಗ 97 ಅಲ್ಲೆಲ್ಲ ಅದೇ ಅಲ್ವಾ ಸರ್ ಅವಾಗ?
ಹ್ಞೂ ಹ್ಞೂ ಓಕೆ, ಇದು ಒರಿಜಿನಲ್ ರಿಜಿಸ್ಟರ್ ಆಗಿರೋದು ನಿಮಗೆ.
ಹಾಂ, ಒರಿಜಿನಲ್ಲು ಸರ್. ನೋಡಿ ಸರ್,
ಓಕೆ, ಸೊ ಇದೇ ಬರುತ್ತೆ.
ಇದೇ ಬರ್ತದೆ. ಅವ್ರೇನು ಮಾಡ್ತಾರೆ ಆ ಟೈಮಲ್ಲಿ TL Suryanarayana ಅವರು ಕಾರ್ಯದರ್ಶಿ ಆಗಿರ್ತಾರೆ.
ಹಾಂ.
ಅವರೊಬ್ಬರು ಅಡ್ವೊಕೇಟು, ಯಾರು TL Suryanarayana ಅವರು.
ಹ್ಞೂ ಹ್ಞೂ ಸೂರ್ಯನಾರಾಯಣ ಅವರು.
ಅವ್ರ ಹೆಸರಿಗೆ ನಮ್ಮ ಜಾಗನ ಅವ್ರ ಹೆಸರು ರಿಜಿಸ್ಟರ್ ಮಾಡ್ತಾರೆ.
ಹ್ಞೂ
ಇವರು ಸೈಟ್ಗೆ ಇದು ಮಾಡಿಕೊಡ್ತಾರೆ, ಯಾರು ಮುನಿನಾರಾಯಣಪ್ಪ ಅವರು.
ಹ್ಞೂ
ಅದಕ್ಕೆ ವೀಕ್ನೆಸ್ ಆಗಿ ಅವರು TL Suryanarayana ಅವರು ಕೂಡ ಸಿಗ್ನೇಚರ್ ಹಾಕಿರ್ತಾರೆ. ನೋಡಿ ಸರ್, ಇಲ್ಲಿ ನೋಡಿ sir, TL Suryanarayana.
ಹ್ಞೂ ಹ್ಞೂ authorised trustee ಅವರು, ಟ್ರಸ್ಟಿನಾ?
Okay sir, ಇಷ್ಟು ಮಾಡ್ಕೊಂಡಿರ್ತಾರೆ. ಹಾಂ, ಟ್ರಸ್ಟಿ ಸರ್,
ಹ್ಞೂ, ಟ್ರಸ್ಟಿ ಸರ್ ಅವರು, ಟ್ರಸ್ಟಿ ಅಧ್ಯಕ್ಷರು ಅವರು ಸರ್, TL Suryanarayana ಅವರು.
ಹ್ಞೂ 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 ಹ್ಞೂ
ಟ್ರಸ್ಟಿ ಅವರು. 1 ಎಕರೆ ಆಗ ನಮ್ಗೆ ಇನ್ನೂ ಇದು ಲೇಔಟ್ಗೆ ಇದು ಮಾಡ್ತಾರೆ, ಶಿವರಾಮ್ ಕಾರಂತ ನಗರ ಅಂದ್ಬಿಟ್ಟು ಲೇಔಟ್ ಇದು ಮಾಡ್ತಾರೆ ನೋಡಿ.
ಹಾಂ ಹಾಂ.
ಅದಕ್ಕೂ ದಾಖಲಾತಿ ಕೊಡ್ತೀನಿ
ಈಗ ಶೈಲೇಂದ್ರ ಅವರು ನನ್ನ ಹತ್ರ ಮಾತಾಡಿದ್ದು ಎಲ್ಲ ದಾಖಲೆ ನನ್ನ ಹತ್ರ ಇದೆ ಅಂತ ತಾವು ಆ ಸುದ್ದಿ ನೋಡಿದ್ರೆ ಅನ್ಕೊಳ್ತೀನಿ.
ನೋಡಿದ್ದೀನಿ ಸರ್. ಈಗ
ನೋಡಿ
ಎಲ್ಲ ದಾಖಲೆ ನನ್ನ ಹತ್ರ ಇದೆ.
ನಮ್ಮ ಹತ್ರನೂ ಒರಿಜಿನಲ್ ಓನರ್ ಆಗಿ ನಮ್ಮ ಹತ್ರನೂ ಎಲ್ಲ ದಾಖಲಾತಿ ಇದ್ದ ಮೇಲೆ ಅವ್ರು ಯಾಕೆ ಇಷ್ಟು ಜನ ರೋಡಿಗಳು ಮತ್ತು ಬುಟ್ಟಿ ನಮ್ಗೆ ಇದು ಮಾಡೋಕ್ಕೆ ಸೂಕ್ಷ್ಮ ಇದು
ಹಾಂ ಹಾಂ ಹ್ಞೂ. ಅಂದರೆ ನೀವು ಅವ್ರ ಪ್ರಾಪರ್ಟಿನ ಹೊಡ್ಕೊಳಕ್ಕೆ ನೀವು ಬಂದಿಲ್ಲ, ನಿಮ್ಮ ಪ್ರಾಪರ್ಟಿ ಹೊಡ್ಕೊಳಕ್ಕೆ ಅವ್ರು
ನಾವು ಬಂದಿವಿ ಸರ್. ನಮ್ಮ ಪ್ರಾಪರ್ಟಿ ಹೊಡ್ಕೊಳಕ್ಕೆ ಅವ್ರು
ಅವ್ರು
ಬಂದಿದ್ದಾರೆ.
ಬಂದಿರೋದು ಸರ್ ಆ್ಯಕ್ಚುಲಿ ಇದು
ಹ್ಞೂ
ಸರ್. ಅವರು ಒಬ್ಬರು ವಿದ್ಯಾವಂತರು, ಉಪ ಮಾಜಿ ಮೇಯರ್ ಆಗಿದ್ದರು.
ಹ್ಞೂ ಹ್ಞೂ
ಅವರು ಎಲ್ಲ ದಾಖಲೆಗಳನ್ನ ಪರಿಶೀಲಿಸಿ ಮುಂದಾಲೋಚನೆ ಮಾಡಿ ಇದು ಮಾಡಬೇಕಿತ್ತು.
ಹ್ಞೂ
ಏಕಾಏಕಿ ಹಿಂಗೆ ಬಂದು ಮಾಡಿದ್ರೆ ನಮ್ಮನ್ನೆಲ್ಲ ತಳ್ಳಿ ಹೊಡೆದಾಡಿ ಏನಕ್ಕೆ ಬೇಕಿತ್ತು?
ಓಕೆ. ಹಾಂ
ಈಗ ಅವ್ರ ಸ್ವಂತ ಪ್ರಾಪರ್ಟಿ ಇದ್ದಿದ್ರೆ ಅವ್ರವ್ರ ಫ್ಯಾಮಿಲಿ ಬಂದು ನೆಟ್ಕೋಬೋದಿತ್ತಲ್ಲ.
ಓಕೆ.
30ರಿಂದ 40 ಜನ ಹುಡುಗ ಕರ್ಕೊಬರೋಂಥ ಅವಶ್ಯಕತೆ ಏನಿತ್ತು?
ಅಲ್ಲಿ ಪ್ರಾಪರ್ಟಿದು ಕೇಸ್ ನಂಬರೆಲ್ಲ ಹಾಕಿದಾರಲ್ಲ.
ಹಾಕಿದ್ದೀವಿ ಸರ್.
ಹಾಂ, 80/80 ಅಂತ
ಹಾಕಿದ್ದಾರೆ, ಏನಕ್ಕೆ ಬರಬೇಕಿತ್ತು?
ಹಾಂ,
ಇದೆಯಲ್ಲ,
ಹಾಂ,
60/60 ಸರ್ ಅದು ಅಲ್ಲಿ ತಿದ್ದಿದ್ದಾರೆ ಸರ್ ಅದು, ಅದನ್ನೇ ಹೇಳಿದ್ವಿ ನಾವು.
ಅಲ್ಲಿ 80 ಅಂತ ಕಾಣಿಸ್ತಾ ಇದೆ. ಹಾಂ, ಅದನ್ನು ತಿದ್ದಿದ್ದಾರಾ?
ಮಾಡ್ಕೊಡ್ತೀನಿ ಮಾಡ್ಕೊಡ್ತೀನಿ
ಹಾಂ, ಅದು ತಿದ್ದಿದ್ದಾರೆ ಸರ್ ಅದು. ಯಾರು ಜನ ಈ ಕೇಸ್ ನಡೀತಿದೆ ಸರ್ ಆ್ಯಕ್ಚುಲಿ.
ಡಿಸಿಷನ್ ಆಗಿದ್ದು, ಕೋರ್ಟ್ ಡಿಸಿಷನ್ ಆಗಿದೆ ಯಾವುದಿದೆ?
ಕೇಸ್ ಇದ್ದ 4-1 ಆದಾಗಲೂ ಇವರು ಹೀಗೆ ದಬ್ಬಾಳಿಕೆ ನಾವಿದ್ದಾಗಲೂ ಇತ್ತು.
ಹ್ಞೂ
ನಾವು ಮೊನ್ನೆ ಉಳಿಸಿರೋದು ಸರ್ ಇದು ಲ್ಯಾಂಡಿಗೆ ಬಂದು. ಈಗ ಮೊನ್ನೆ ಬಂದಾಗ ತಿರ್ಗಾ ನಮಗೆ ನೋಡಿ ಸರ್, ನಾವೇ ಕ್ಲೀನ್ ಮಾಡಿಸಿ ಅದು ಯಾವಾಗ ಡಾಕ್ಯುಮೆಂಟ್ಸ್ ಎಲ್ಲ ಪ್ರತಿಯೊಂದಿದೆ
ಹ್ಞೂ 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 ಹ್ಞೂ
ನೋಡಿ ಸರ್, ನಾನು ತೋರಿಸ್ತೀನಿ
ಅವ್ರು ಇವಾಗ ಯಾಕೆ ಬಂದರು ಹಾಗಾದರೆ?
ಸರ್. ಅವರು ನಮಗೆ ಈ ಥರ GP ಕೊಟ್ಟಿದ್ದಾರೆ ಸರ್. ಅವರು ನಿಮ್ಗೆ ತೋರಿಸಿದ್ನಲ್ಲ ಸರ್, ನೋಡಿ ಸರ್, ಇದು ನಮಗೆ ಮಾಡಿಕೊಟ್ಟಿದ್ದೀನಿ ಅಂತ ಅವರು ಬಂದಿರೋದು ಸರ್.
ಹ್ಞೂ
ನೋಡಿ ಸರ್.
2015 ಇಸ್ವಿಲಿ ಆಗಿದೆ ನಮಗೆ ಅಂತ ಬಂದಿರೋದು
ಸರ್ ನೆಕ್ಸ್ಟ್ಗೆ 26 2ಕ್ಕಿದೆ ನೋಡಿ ಸರ್.
ಹ್ಞೂ ಓಕೆ, ಈ ಮಂತು
ನೋಡಿ ಸರ್, ನೋಡಿ ಸರ್, ಈ ಮಂತ್ ಫೆಬ್ರವರಿ
ಫೆಬ್ರವರಿ 26ಕ್ಕಿದೆ. ಸೊ ಕೇಸ್ ನಡೀತಾ ಇದ್ರೂ ಕೂಡ ಅವರು
ನೋಡಿ ಸರ್ ಕೇಸ್ ನಡೀತಾ ಇದೆ, ಲೀಗಲಾಗಿ
ಬಂದಿದ್ದಾರೆ ಸರ್.
ಲೀಗಲಾಗಿ ಬಂದು ಕೂತ್ಕೊಂಡಿದ್ದಾರೆ.
ಮಾಡ್ತಿದ್ದಾರೆ,
ಇನ್ನು ಅಲ್ಲಿ ಏನು ಕೇಸ್ ನಂಬರ್ ಇದೆ ಅದನ್ನು ಕೂಡ ತಿದ್ದಿದ್ದಾರೆ ಅಂತ ನೀವು ಹೇಳ್ತಿದ್ದೀರಿ.
ತಿದ್ದಿದ್ದಾರೆ ಸರ್.
ಇದು wrightnews.